ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಎಷ್ಟು ಅನಾರೋಗ್ಯ ಇದ್ದರೂ ನಾವು ಬಂದು ಮಾಡಲೇಬೇಕು. ನಾವು ಮಾಡಿದ್ರೇ ಮನೇಲಿ ನಡೆಯೋದು, ಇಲ್ಲ ಅಂದರೆ ನಮಗೆ ನಡೆಯಲ್ಲ. ನಾಯಿಗಳು ಬೆಕ್ಕುಗಳು ಹುಳ ಬಿದ್ದಿದ್ರು 5 ದಿವಸ ಆಗಿರಲಿ, ಅವರೆಲ್ಲೋ ಹಾಕಿರೋ ತಂದು ಹಾಕಿದ್ರೆ ನಾವು ಮುಟ್ಕೋತೀವಿ. ಇವತ್ತು ನಮ್ಮ ಸಹೋದರ ಅಲ್ಲಿ ಕೆಲಸ ಮಾಡಿಕೊಂಡು ಬಿದ್ದೋಗಿದ್ರೆ ಒಂದು ಮಾನವತೆಯಿಂದ ಒಬ್ಬರಾದ್ರೂ ಮುಟ್ಟಿಲ್ಲ ಸರ್ ಅಲ್ಲಿ.
ಆ ಕೋವಿಡ್ ಟೈಮಲ್ಲಿ ನಾವಿಲ್ಲಿ ಅಲ್ತಾಫ್ ಇಲ್ಲಿ ನಮ್ಗೆ ಮೂರು ಮೂರು ಸತಿ ಕೋವಿಡ್ ಪಾಸಿಟಿವ್ ಬಂದ್ರೂ ನಾವು ಜನಗಳು ಸೇವೆ ಮಾಡಿದ್ವಿ. ನಾವೇ ಹೆಣಗಳು ಎತ್ತಿ ಬಾಡಿನ ಅದು ಕಾರ್ಯ ಮಾಡಿ ಮಣ್ಣು ಮಾಡಿದ್ದೀವಿ. ಇಂಥ ಟೈಮಲ್ಲೂ ಯಾವನೋ ಮುಂದೆ ನೋಡ್ಕೊಂಡು ನಿಂತ್ಕೊಂಡು ಬಾಡಿ ಎತ್ತಕ್ಕೆ ಬಂದಿಲ್ಲ ಮುಂದೆ ಅಂದರೆ ಅವ್ನ ಮನುಷ್ಯನೇ ಅಲ್ಲ. ನಮ್ಗೆ ಅದು ಸೇವೆ ಅಂತೀವಿ ನಾವು. ಆ ಅವಕಾಶ ಸಿಕ್ಕಿದ್ದು ನಾವು ಕಳ್ಕೊಳ್ಳೋಕೆ ತಯಾರಿಲ್ಲ ಅಂತ.
ಏನು ಬೇಡ ಸರ್ ನಮಗೆ, ನಮ್ಮ ಮಗಕ್ಕೆ ಕೆಲಸ ಬೇಕು ಸರ್.
ಪೌರಕಾರ್ಮಿಕ ಕರ್ತವ್ಯ ನಿರತವಾಗಿ ಮರಣ ಹೊಂದಿರುವಂತಹ ಪೋತಣ್ಣ ಅವರ ಕುಟುಂಬ ಸದಸ್ಯರ ಅಹವಾಲುಗಳನ್ನು ಸಮುದಾಯ ಟಿವಿ ಮತ್ತು Today Kannada, News 26 Kannada, Real TV ವಾಹಿನಿಗಳ ಮುಖಾಂತರ ಸ್ವೀಕರಿಸಲಾಗಿತ್ತು. ನಮ್ಮ ಮಾಧ್ಯಮಗಳ ವರದಿಯನ್ನ ನೋಡಿ ಕರ್ನಾಟಕ ಸರ್ಕಾರದ ಸಚಿವರು ಮತ್ತು ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂತಹ ಸನ್ಮಾನ್ಯ ಶ್ರೀ zameer ahmed khan ರವರು ಸನ್ಮಾನ್ಯ ಶ್ರೀ ಬಿಕೆ ಅಲ್ತಾಫ್ ಖಾನ್ ಅವರೊಂದಿಗೆ ಮೃತ ಪೌರಕಾರ್ಮಿಕರ ಮನೆಗೆ ಆಗಮಿಸಿ ದಿವಂಗತ ಪೌರ ಕಾರ್ಮಿಕರಿಗೆ ಗೌರವ ಸಲ್ಲಿಸಿ ಆಪ್ತ ಸಹಾಯಕರಾದ ಶ್ರೀ ಉಮೇಶ್ ರವರಿಂದ ಮಾಹಿತಿಯನ್ನ ಪಡೆದುಕೊಂಡು ಸ್ಥಳದಲ್ಲಿ 2 ಲಕ್ಷ ರೂಪಾಯಿ ಪರಿಹಾರವನ್ನ ನೀಡಿ ಬಿಬಿಎಂಪಿ ವತಿಯಿಂದ ಬರುವಂತಹ 10 ಲಕ್ಷಗಳನ್ನ ಕೊಡಿಸುವುದಾಗಿ ಮತ್ತು ಹಿರಿಯ ಮಗನಿಗೆ ಮಾಧ್ಯಮದ ವರದಿಯಂತೆ ಬಿಬಿಎಂಪಿಯಲ್ಲಿ ಉದ್ಯೋಗವನ್ನ ಕೂಡ ಕೊಡಿಸುವುದಾಗಿ ಭರವಸೆಯನ್ನ ನೀಡಿದ್ದಾರೆ.
ಪೌರಕಾರ್ಮಿಕರಿಗೆ 10 ಲಕ್ಷ ಅಂತ BBMPಯಿಂದ ಕೊಡ್ತಾರೆ. ಅದ್ರ ಜೊತೆಯಲ್ಲಿ ಅವ್ರ ಮಗ ಇಬ್ಬರು ಮಕ್ಕಳಿದ್ದಾರೆ, ಇಬ್ಬರು ಗಂಡು ಮಕ್ಕಳು. ಆ ಒಂದು ಮಗನಿಗೆ ಕೆಲಸ ಕೊಡ್ತಕ್ಕಂಥ ನಾನು ಅಣ್ಣನ ಜೊತೆ ಮಾತಾಡಿಬಿಟ್ಟು ಅವರೊಬ್ಬರ ಮಗನಿಗೆ ಕೆಲಸ ಕೊಡಿಸೋ ನಾವು ಪ್ರಯತ್ನ ಮಾಡಿ ಕೆಲಸನ ಕೊಡಿಸಿ ನನ್ನ ಕಡೆಯಿಂದ ಒಂದು 2 ಲಕ್ಷ ರೂಪಾಯಿ ಕೊಡಬೇಕಂತ ನನ್ನ ಕಡೆಯಿಂದ ಅಲ್ತಾಫ್ ಬೈ ಕಡೆಯಿಂದ.
ಈ ಕಾರ್ಯದಲ್ಲಿ ಶ್ರೀ ನಾಗೇಂದ್ರ ಮೇಸ್ತ್ರಿ, ಶಿವಕುಮಾರ್, ಹೆಲ್ತ್ ಇನ್ಸ್ಪೆಕ್ಟರ್ ರಾಮಕೃಷ್ಣ, ಯುವ ಸಮಾಜ ಸೇವಕರಾದ ಉಮೇಶ್, ಆರ್ವಿ, ಡಿ ನಾಗೇಂದ್ರ ಮತ್ತು ನಾಗೇಂದ್ರ PS ರವರು ತೋರಿದ ಕಾಳಜಿ ಬಹಳ ಮೆಚ್ಚುಗೆಯಾಗಿದೆ. ಒಗ್ಗಟ್ಟಿನಲ್ಲಿ ಬಲವಿದೆ ಎಂಬುದನ್ನು ಇವರು ತೋರಿಸಿಕೊಟ್ಟಿದ್ದಾರೆ.
ಪೌರ ಕಾರ್ಮಿಕರು ನಮ್ಮ ದೇಶದ ಶಕ್ತಿ, ನಮ್ಮ ರಾಜ್ಯದ ಶಕ್ತಿ. ಅದೇ ರೀತಿ ಪೋತಣ್ಣನವರು ಚಾಮರಾಜಪೇಟೆ ಕ್ಷೇತ್ರದಲ್ಲಿ ಉತ್ತಮ ಒಂದು ಕೆಲಸ ಮಾಡ್ತಾಯಿದ್ರು. ಹೃದಯಾಘಾತದಿಂದ ಸುಮ್ಮನೆ ಪಾಪ ನಿನ್ನೆ ತೀರೋಗಿದ್ದಾರೆ ಅವರು. ಯಾಕಂದರೆ ಈ ಕ್ಷೇತ್ರದ ಬಗ್ಗೆ ನಾವು ಮಾತಾಡೋಕ್ಕೆ ನಮ್ಮ ಮನೆ ಮಗ ಎಂಬುದಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಜಮೀರ್ ಅನ್ನೋರವರು ನಮ್ಮ ಅಲ್ತಾಫ್ ಅನ್ನೋರು. ನಿನ್ನೆ ಸಹ ಅವರು ನಮ್ಮ ಮಾಧ್ಯಮ ಮುಖಾಂತರ ಕರೆ ಮಾಡುವಾಗ ನಾವು ಅವ್ರಿಗೆ ಇದೀವಿ ಅಂತ ಉಮೇಶ್ ಅವ್ರನ್ನ ಕರೆಸ್ಕೊಟ್ರು. ನಿಜವಾಗ್ಲೂ ಮಾನವೀಯತೆ ಮೂಲ ಔಷಧಿಗೆ ಜಮೀರ್ ಅನ್ನೋರು ಒಂದು. ಯಾಕಂದರೆ ಮುಖಸ್ತುತಿ ಮಾಡ್ತಾ ಇಲ್ಲ ಅವರು. ನಿನ್ನೆ ಮಾಧ್ಯಮ ಮುಖಾಂತರ ಒಂದು ಹೇಳಿದ್ದು, ನಮ್ಗೆ ಏನು ಮಾಡಬೇಕು ಅವ್ರ ಕುಟುಂಬಕ್ಕೆ ನಾವು ಮಾಡ್ತೀನಿ ಎಂಬುದಾಗಿ ಹೇಳಿದರೆ, ಅಣ್ಣ ಇದು ಇದೇ ಅಲ್ಲ, ಕಳೆದ ಬಾರಿ ಶಾಂತಪ್ಪರವರು ಸಹ ತೀರೋಗಿರುವಾಗ ನಾವು ನಿಮ್ಮ ನೇರವಾಗಿ ನಾನು ಸಂದರ್ಶನ ಮಾಡುವಾಗ ನೀವು ಕೊನೆ ಮಣ್ಣು ಮಾಡೋರ್ಗೂ ಜೊತೆಯಾಗಿದ್ದರು, ಅವ್ರ ಕುಟುಂಬಕ್ಕೆ ಒಂದು ಶಕ್ತಿಯಾಗಿ ಇದ್ರೆ, ಅದೇ ರೀತಿ ಕುಟುಂಬಕ್ಕೆ ಯಾವ ರೀತಿ ಆಶ್ವಾಸನೆ ಕೊಡಕ್ಕೆ ಬಂದಿದ್ರ?
ಇಲ್ಲ, ಇವತ್ತು ಹೋದಣ್ಣ ಅಂತ ಹೇಳ್ಬಿಟ್ಟು ಭಾಳ ಒಳ್ಳೆ ವ್ಯಕ್ತಿಯವ್ರ ಬಗ್ಗೆ ಕೇಳಿದ್ದೀನಿ ನಾನು. ಒಳ್ಳೆ ಹಾರ್ಡ್ ವರ್ಕರ್, ಒಳ್ಳೆ ಕೆಲಸ ಮಾಡ್ತಾಯಿದ್ರು. ಒಬ್ಬ ಪೌರ ಕಾರ್ಮಿಕಾಗಿ BBMPಯಲ್ಲಿ ಕೆಲಸ ಮಾಡ್ತಾಯಿದ್ರು. ನಿನ್ನೆ ಡ್ಯೂಟಿಗೆ ಹೋಗಿದ್ದಾರೆ ಪಾಪ. ತಮ್ಮ ಕೊಟ್ಬಿಟ್ಟು ಮನೆಗೆ ಬರುವಾಗ ಹಾರ್ಟ್ ಅಟ್ಯಾಕ್ ಆಗಿ ನಿಧನ ಹೊಂದಿದ್ದಾರೆ. ಅವ್ರ ಕುಟುಂಬಕ್ಕೆ ಆತ್ಮ ಸೇರಿಸ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ಭಗವಂತನ ಪ್ರಾರ್ಥನೆ ಮಾಡಿ, ಈಗ ಸರ್ಕಾರ ವತಿಯಿಂದ ಪೌರ್ವ ಕಾರ್ಯಕರ್ತರಿಗೆ ಈ ಥರ ಆದರೆ 10 ಲಕ್ಷ ರೂಪಾಯಿ ಅಂತ ಪೌರ್ವ ಕಾರ್ಮಿಕರಿಗೆ 10 ಲಕ್ಷ ಅಂತ BBMPಯಿಂದ ಕೊಡ್ತಾರೆ. ಅದ್ರ ಜೊತೆಯಲ್ಲಿ ಅವ್ರ ಮಗ ಇಬ್ಬರು ಮಕ್ಕಳಿದ್ದಾರೆ, ಇಬ್ಬರು ಗಂಡು ಮಕ್ಕಳು. ಆ ಒಂದು ಮಗನಿಗೆ ಕೆಲಸ ಕೊಡ್ಬೇಕಂತ ನಾನು ಅಣ್ಣನ ಜೊತೆ ಮಾತಾಡಿಬಿಟ್ಟು ಅವರೊಬ್ಬನ ಮಗನಿಗೆ ಕೆಲಸ ಕೊಡಿಸೋ ನಾವು ಪ್ರಯತ್ನ ಮಾಡಿ ಕೆಲಸನ ಕೊಡಿಸಿ, ನನ್ನ ಕಡೆಯಿಂದ ಒಂದು 2 ಲಕ್ಷ ರೂಪಾಯಿ ಕೊಡಬೇಕಂತ ನನ್ನ ಕಡೆಯಿಂದ ಅಲ್ತಾಫ್ ಬೈ ಕಡೆಯಿಂದ ರಾತ್ರಿ ಅಲ್ತಾಫ್ ಅಣ್ಣ ಫೋನ್ ಮಾಡಿ, ಈ ಥರ ಪೂರ್ವ ಕಾರ್ಮಿಕ ಒಳ್ಳೆ ಕೆಲಸದವನು, ಒಳ್ಳೆ ಕೆಲಸ ಮಾಡೋವನು, ಇನ್ನೂ ಆಯುಸ್ಸಿತ್ತು ಅವನಿಗೆ, ಬರೀ 57 58 ವರ್ಷ ಪಾಪ, 2 ವರ್ಷ ರಿಟೈರ್ಮೆಂಟ್ ಇತ್ತು.
ಹೌದು, 2 ವರ್ಷ ಆಯ್ತಂತೆ.
ನಾವು ಬಂದು ಬರಲೇಬೇಕಂತ ಪಾಪ ಅಲ್ತಾಫ್ ಅಣ್ಣ ನಿನ್ನೆ ರಾತ್ರಿ ಫೋನ್ ಮಾಡಿ ಹೇಳಿದ್ದ ಕಾರಣಕ್ಕೆ ನಾನು ಬಂದಿದ್ದೀನಿ. ಇಷ್ಟೇ, ನಾವು ಯಾರೆಲ್ಲ ಎಲ್ಲ ಇವತ್ತಿಲ್ಲ ಎಲ್ಲ ಹೋಗಲೇಬೇಕಾಗಿರೋದು. ನೀವಿರಲಿ ನಾವಿರಲಿ, ಒಬ್ರಿಗಿಂತ ಒಬ್ಬರು ಹೋಗಲೇಬೇಕು, ಯಾರೂ ಇಲ್ಲಿ ಉಳ್ಕೊಳ್ಳೋಕೆ ಸಾಧ್ಯ ಆಗಲ್ಲ. ಇಷ್ಟೇ ನಾನು ಕೇಳ್ಕೊಳ್ಳೋದು ಭಗವಂತಂತವ, ಈ ಆಗಿರೋದು ಘಟನೆನ ಅವ್ರ ಕುಟುಂಬಕ್ಕೆ ಸೇರಿಸ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ಭಗವಂತನ ಪ್ರಾರ್ಥನೆ ಮಾಡ್ತೀನಿ.
ಅಣ್ಣ, ನಿಮಗೆ ಒಂದೇ ಒಂದು ಪ್ರಶ್ನೆ, ನೀವು ಭಾಳಷ್ಟು ಸೇವೆ ಮಾಡಿದ್ದೀರಾ, ಯಾವುದೇ ಕ್ಷಣಕ್ಕಾದರೂ 365 ಡೇಸ್ ಮುಂದೆ ನಿಂತ್ಕೊಳ್ತೀರಾ. ಅಲ್ತಾಫ್ ಅಣ್ಣವರು ಅಷ್ಟೇ, ಕೋವಿಡ್ ಟೈಮಲ್ಲಿ ಯಾರು ಮುಟ್ಟಕ್ಕಾಗದೆ ಹೆಣಗಳು ನೀವು ಬಿಟ್ಟಿದ್ರಿ. ನಿನ್ನೆ ಏನಾಗಿದೆ ಅಂತಂದರೆ, ಅವ್ರು ತೀರೋಗಿದ್ದಾಗ ಒಬ್ಬರು ಬಂದು ಮುಟ್ಲಿಲ್ವಂತಣ್ಣ. ಸುಮಾರು ಹೊತ್ತು ಯಾವುದೋ ಬೀದಿ ಹೆಣ ಅಂದ್ಕೊಂಡು ಬಿಟ್ಬಿಟ್ಟಿದ್ದು, ಅಧಿಕಾರಿಗಳು ಯಾರೂ ಸ್ಪಂದಿಸಲಿಲ್ವಂತೆ. ನೀವು ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತೀರಿ, ಅಧಿಕಾರಿಗಳು ಯಾಕೆ ಸ್ವಯಂ ಪ್ರೇರಿತವಾಗಿ ಬರಲ್ಲ ಅಂತ. ಆಮೇಲೆ ನಾವು ಕಾರ್ ಮಾಡಿದ್ರೆ ನಾನು ಮಾತ್ರೆ ಹಾಕೊಂಡು ಮಲ್ಕೊಂಡಿದ್ದೀನಿ ಅಂತ ಒಬ್ಬರು ಹೇಳ್ತಾರೆ, ಇನ್ನೊಬ್ಬರು ಕಳ್ಸ್ಕೊಟ್ಟಿದ್ದೀವಿ ಅಂತಾರೆ. ನಾವು ಅಲ್ಲೇ ಇದ್ದೀವಿ, 3 ಗಂಟೆ ಇದ್ದೀವಿ, ನಾವು ಹೋಗ್ಬಿಟ್ಟು 4 ಗಂಟೆಯಿಂದ 7 ಗಂಟೆವರೆಗೂ ಯಾರೂ ಬಂದಿರಲ್ಲ. ನೀವೇನು ಹೇಳೋಕ್ಕೆ ಇಷ್ಟಪಡ್ತೀರ ಅವರಿಗೆ?
ಇಲ್ಲ, ನೀವು ಹೇಳ್ದಂಗೆ ಹಂಗೇನಾರು ಆಗಿದ್ರೆ ಕೋವಿಡ್ ಟೈಮಲ್ಲಿ ತಾವೆಲ್ಲ ನೋಡಿದಿರ್ಬೋದು, ನಮ್ಗೆ ಅದು ಸೇವೆ ಅಂತೀವಿ ನಾವು. ಆ ಅವಕಾಶ ಸಿಕ್ಕಿದ್ದು ನಾವು ಕಳ್ಕೊಳ್ಳೋಕೆ ತಯಾರಿಲ್ಲ ಅಂತ ಆ ಕೋವಿಡ್ ಟೈಮಲ್ಲಿ ನಾವಿರಲಿ, ಅಲ್ತಾಫ್ ಇರಲಿ, ನಮ್ಗೆ 3-3 ಸತಿ ಕೋವಿಡ್ ಪಾಸಿಟಿವ್ ಬಂದ್ರೂ ನಾವು ಜನಗಳು ಸೇವೆ ಮಾಡಿದ್ದೀವಿ. ನಾವೇ ಹೆಣಗಳು ಎತ್ತಿ ಬಾಡಿನ ಅದು ಕಾರ್ಯ ಮಾಡಿ ಇದು ಮಣ್ಣು ಮಾಡಿದ್ದೀವಿ. ತಾವೆಲ್ಲ ನೋಡಿದ್ದೀರ. ಅವನು ಯಾವನಿಗೂ ಅವಕಾಶ ಸಿಕ್ಕಿದ್ದು ಬಾಡಿ ನೀವು ಹೇಳ್ತೀಯ, ನೀವು ಹೇಳ್ದಂಗೆ ಯಾವನಿಗೂ ಒಂದು ಬಾಡಿ ಎತ್ತಕ್ಕೆ ಯಾರೂ ಬಂದಿಲ್ಲ ಮುಂದೆ ಹಂಗೆ ಅಂತ. ಈ ಕೋವಿಡ್ ಟೈಮ್ ಏನಿಲ್ಲ, ಇಂಥ ಟೈಮಲ್ಲೂ ಅವ್ನು ಯಾವನೋ ಮುಂದೆ ನೋಡ್ಕೊಂಡು ನಿಂತ್ಕೊಂಡು ಬಾಡಿ ಎತ್ತಕ್ಕೆ ಬಂದಿಲ್ಲ ಮುಂದೆ ಅಂದರೆ ಅವ್ನು ಮನುಷ್ಯನೇ ಅಲ್ಲ ಅಂತ ನಾನು ತಿಳ್ಕೊಳ್ತೀನಿ. ಅವ್ನು ಮನುಷ್ಯನೇ ಅಲ್ಲ.
ನಮಸ್ಕಾರ ವೀಕ್ಷಕರೇ, ನೋಡಿ ಒಂದು ಹೃದಯ ವಿದ್ರಾಕವಾದಂಥ ಘಟನೆ ಬೆಂಗಳೂರಲ್ಲಿ ನಡೆದಿದೆ. ಈಗಾಗಲೇ ನಿನ್ನೆ ವಿಕ್ಟೋರಿಯಾ ಡೆಡ್ ಹೌಸ್ನ ಸಮಕ್ಷಮದಲ್ಲಿ ಬಹಳ ಒಂದು ಮನಸ್ಸಿಗೆ ಮನಕಲಕುವಂಥ ಒಂದು ಘಟನೆ ನಡೆದೋಯ್ತು. ಏನಪ್ಪ ಅಂದರೆ, ನಿಷ್ಠಾವಂತ ಪೌರಕಾರ್ಮಿಕರಾದಂಥ ಪೋತಣ್ಣರವರು ಕರ್ತವ್ಯ ನಿರತರಾಗಿದ್ದಾಗಲೇ ಅವರು ಮರಣ ಹೊಳ್ತಾರೆ. ಆದರೆ ಮರಣ ಅನ್ನೋದು ಎಲ್ಲರಿಗೂ ಬರುತ್ತೆ ಸಾಮಾನ್ಯ. ಆದರೆ ವೃತ್ತಿಯಲ್ಲಿದ್ದು ಕರ್ತವ್ಯವಾಗಿದ್ದಾಗ ತೀರ್ಕೊಂಡಾಗ ಅವ್ರಿಗೆ ಯಾರು ಕೂಡ ಸ್ಪಂದಿಸಲಿಲ್ಲ. ಒಂದು ಅನಾಥ ಶವವಾಗಿ ಬಿಟ್ಟಿದ್ದಾರೆ ಅಂದರೆ ಬಹಳ ಒಂಥರ ನೋವಾಯಿತು. ನಿನ್ನೆ ಇದ್ರ ಬಗ್ಗೆ ಸಾಕಷ್ಟು ಅಧಿಕಾರಿಗಳಿಗೆಲ್ಲ ಮಾಡಿದ್ವಿ, ಅವರು ಲೇಟಾಗಿ ಬಂದರು. ಆಯಿತು, ಏನೋ ಒಂದು ವ್ಯವಸ್ಥೆ ಮಾಡಿ ಆಯಿತು ಅವ್ರಿಗೆ ಅನುಕೂಲ ಮಾಡಿಕೊಡ್ತೀವಿ ಅಂತ ಹೇಳಿದರೆ 10 ಲಕ್ಷ ರೂಪಾಯಿ ಪರಿಹಾರಧನ ಮತ್ತು ಏನೋ ಸಂಸ್ಕಾರಕ್ಕೆ ಆ ಸಂದರ್ಭದಲ್ಲಿ ಏನೋ ಒಂದು ಹಣದ ಸಹಾಯ ಮಾಡಿದ್ರು. ಇವತ್ತು ನೀವು ನೋಡ್ಬೋದು ನೋಡಿ, ಅವರ ಪಾರ್ಥಿವ ಶರೀರವನ್ನು ಅವ್ರ ಮನೆ ಹತ್ರ ಹಾಕಿದ್ದಾರೆ. ಇಲ್ಲಿ ನೀವು ನೋಡಿದ್ರೆ ನಿಮಗೆ ಗೊತ್ತಾಗ್ಬಿಡ್ತಾರೆ ಎಷ್ಟು ಕಷ್ಟ ಇದೆ ಅಂತ. ನೋಡಿ, ಪುಟ್ಟ ಮನೆ, ಅದನ್ನು ಮನೆ ಅಂತಿರೋ ಅಥವಾ ವಾಸಕ್ಕೆ ಯೋಗ್ಯ ಅಲ್ಲದಿರೋ ಒಂದು ಗೂಡಂತಿರೋ ನೀವೇ ಯೋಚನೆ ಮಾಡಿ. ಇಂಥ ಮನೆಯ ವಾತಾವರಣದಲ್ಲಿ ಇರ್ತಕ್ಕಂಥ ಪೌರಕಾರ್ಮಿಕರೊಬ್ಬರು ತೀರೋಗಿದರೆ ಮುಂದಿನ ಜೀವನ ಹೇಗೆ ಅವರಿಗೆ? ಆಯಿತು, ಒಂದು ಪರಿಹಾರಧನ ಸಿಗತ್ತೆ, ಆದರೆ ಮುಂದಿನ ಜೀವನದಲ್ಲಿ ಆ ದುಡ್ಡು ಖಾಲಿ ಆದರೆ ಅವ್ರಿಗೆ ವೃತ್ತಿ ಏನು, ಏನು ಕತೆ? ಮಕ್ಕಳು ನೋಡಿ ಬೆಳೆದು ನಿಂತಿದ್ದಾರೆ, ವಿದ್ಯಾಭ್ಯಾಸ ಬಡತನದಲ್ಲಿ ಜಾಸ್ತಿ ಮಾಡಲಿಕ್ಕಾಗಿಲ್ಲ. ಈಗ ಅವ್ರಿಗೆ ಮಾತೃ ಸಂಸ್ಥೆ BBMP ಸಹಾಯ ಮಾಡಬೇಕಾ ಮಾಡಬಾರ್ದಾ? ಈ ವಿಚಾರವಾಗಿ ನಮ್ಮ ಸಮುದಾಯ TV ಮತ್ತು ಟುಡೇ ಕನ್ನಡ ಹಾಗೂ ನ್ಯೂಸ್ 26 ವಾಹಿನಿಗಳು ಇವತ್ತು ಅವರ ಕುಟುಂಬ ಸದಸ್ಯನ ಮಾತಾಡಿ ಅವರ ಅಳಲನ್ನು ತೋಡ್ಕೊಳ್ಳೋಣ. ಚಂದ್ರು ಅವರೇ, ಏನು ಹೇಳ್ತೀರಾ ಈ ವಿಚಾರವಾಗಿ?
ನಮಸ್ಕಾರ ಸರ್. ಏನಂದರೆ ಪೌರ ಕಾರ್ಮಿಕರಂದರೆ ಎಷ್ಟೋ ಜನ ಒಂದು ಕೀಳ ಜಾತಿ ಎಂಬುದಾಗಿ ಅನ್ಕೊಂತಾರೆ, ಅದು ತಪ್ಪು ಸರ್. ಅದು ಪೌರ ಕಾರ್ಮಿಕರಂದರೆ ನಾಡಿನ ಶಕ್ತಿ, ದೇಶದ ಶಕ್ತಿ. ಮಾನ್ಯ ಪ್ರಧಾನಮಂತ್ರಿಗಳಂತಾರೆ ಅವರು ಮಾನ್ಯರೆಂಬುದಾಗಿ. ಇದು ಮುಟ್ಟಬೇಕು ರಾಜ್ಯಕ್ಕೆ, ಇದು ಸರ್ಕಾರಕ್ಕೆ ಮುಟ್ಟಬೇಕು. ಯಾಕಂದರೆ ಈ ಪೌರ ಕಾರ್ಮಿಕರು ದಿನನಿತ್ಯ ಅವ್ರ ಮನೆ ಸ್ವಚ್ಛ ಮಾಡಲ್ಲ, ರಾಜ್ಯವನ್ನೇ ಸ್ವಚ್ಛ ಮಾಡ್ತಾರೆ, ದೇಶವನ್ನೇ ಸ್ವಚ್ಛ ಮಾಡ್ತಾವ್ರೆ.
ಹೌದು ಹೌದು
ಅಂಥವ್ರಿಗೆ ನ್ಯಾಯ ಸಿಗಬೇಕಂದ್ರೆ ಇವರಲ್ಲಿ ಒಗ್ಗಟ್ಟಿರಬೇಕು ಪೌರ ಕಾರ್ಮಿಕರಲ್ಲಿ. ಈ ದಿನ ಪೋತನ್ನ, ನಾಳೆ ಇನ್ನೊಬ್ಬ, ಈ ಥರ ಆಗ್ತಾನೆ ಇರುತ್ತೆ ಸರ್.
ಹ್ಞೂ
ಇಂಥವ್ರಿಗೆ ನ್ಯಾಯ ಸಿಗಲೇಬೇಕು. ಯಾಕಂದರೆ ಪೌರ ಕಾರ್ಮಿಕರು ಬೆಳಗಿನ 5 ಗಂಟೆಗೆ ಇರ್ತಾರೆ. ಯಾವುದೇ ಅವ್ರ ಪಾಪ ಅನಾರೋಗ್ಯ ಇದ್ದರೂ ಬೇರೆಯವ್ರಿಗೆ ಆರೋಗ್ಯಕ್ಕೋಸ್ಕರ ಅವ್ರು ಹೋರಾಟ ಮಾಡ್ತಾರೆ. ಅಂಥವ್ರಿಗೆ ನಿಜವಾಗ್ಲೂ ನಾವು ಸಮುದಾಯ ಟಿವಿಯಿಂದ, ಟುಡೇ ಕನ್ನಡ ಟಿವಿಯಿಂದ ನಿನ್ನ ನಮ್ಮ ಮಾಡಿದ್ವಿ ನಾವು ಒಂದು ವಿಶೇಷವಾದ ಎಪಿಸೋಡು. ಅದೇ ರೀತಿ ಅವ್ರ ಕುಟುಂಬ ಸಹ ಇದೆ. ಯಾಕಂದರೆ ನಾವು ಎಷ್ಟೇ ಹೇಳ್ಬೋದು, ಅವ್ರಿಗೆ ನಾವು ನೊಂದವ್ರಿಗೆ ನಾವು ಬಲ ಕೊಡೋಕ್ಕಾಗಲ್ಲ, ಶಕ್ತಿ ತುಂಬೋಕ್ಕಾಗಲ್ಲ.
ಹಾಂ ಪಾಪ ಹೌದು
ಆ ಭಗವಂತ ಕೊಡಬೇಕು. ಅವ್ರ ಕುಟುಂಬಕ್ಕೆ ಒಂದು ಆಧಾರ ಬೇಕು ಸರ್.
ಹೌದು
ಆಧಾರ ಬೇಕಂದರೆ ನಾವು ಈಗ ಮಾನ್ಯ ಶಾಸಕರು ಸಹ ಬರ್ತಾ ಇದ್ದಾರೆ, bz Zameer Ahmed Khan ಅವರು. ಈ ಒಂದು ನಿಲುವು, ಈ ಪೌರ ಕಾರ್ಮಿಕರೆಲ್ಲ ಧ್ವನಿ ಎತ್ತಬೇಕು. ಏನು ಎತ್ತಬೇಕು? ಇವ್ರ ಕುಟುಂಬಕ್ಕೆ ಒಂದು ಕೆಲಸ ಬೇಕು, ಇವ್ರಿಗೆ ಆಧಾರ ಸ್ತಂಭ ಬೇಕೆಂಬುದಾಗಿ ನಮ್ಮೊಂದು ಮಾಧ್ಯಮದಿಂದ ಒಂದು ಶಕ್ತಿ ತುಂಬ್ತಾ ಇದೀವಿ ಸರ್.
ಹ್ಞೂ ಹ್ಞೂ
ಮುಂದಿನ ದಿನಗಳಲ್ಲಿ ಇವರು ಯಾವ ರೀತಿ ಹೋರಾಟ ಮಾಡ್ತಾ ಇದ್ದಾರೆ ಅವ್ರ ಮೇಲೆ ಇದು
ಅಲ್ವಾ, ನಮ್ಮ ಕರ್ತವ್ಯ ನಾವು ಬೆಂಬಲವಾಗಿ ನಿಲ್ಲೋದು, ನಿಂತ್ಕೊಳ್ಳೋಣ.
ಖಂಡಿತ
ಓಕೆ ಚಂದ್ರು, ನಿಮ್ಮ ಪರ್ಮಿಷನ್ ಜೊತೆಗೆ ಅಮ್ಮವ್ರನ್ನ ಒಂದೆರಡು ಪ್ರಶ್ನೆಗಳು ಕೇಳೋದು ಅವರ.
ಖಂಡಿತ ಸರ್.
ಬನ್ನಿ ಚಂದ್ರು, ಮಾ ಹೇಳಿಮ್ಮ, ಈ ಸಂದರ್ಭದಲ್ಲಿ ನಿಮ್ಗಾಗಿರೋ ನೋವನ್ನ ನಾವು ಯಾರನ್ನೂ ಕೂಡ ಮರ್ತೋಗಿ ಅಂತ ನಾವು ಎಷ್ಟೇ ಮಾತು ಹೇಳಿದ್ರು ನಿಮ್ಮ ನೋವು ಕಡಿಮೆ ಆಗಲ್ಲ. ಆದರೂ ನಮ್ಮ ಜವಾಬ್ದಾರಿ ಏನಂದರೆ, ನಿನ್ನೆ ನಡೆದ ತಕ್ಷಣ ಅಲ್ಲಿ ತೋರಿಸ್ಬಿಟ್ಟು ಹೋಗ್ಬಿಡೋದು ಅಷ್ಟೇ ಅಲ್ಲ, ಇವತ್ತು ನಿಮ್ಮ ಮನೆವರೆಗೂ ಬಂದಿದ್ದೀವಿ. ನಿಮ್ಮ ಕಷ್ಟ ಅಳಿಲು ಏನಿದೆ, ನಿಮ್ಮ ಕೋರಿಕೆ ಏನಾದರೂ ಇದ್ದರೆ BBMPನ ಅಥವಾ ಶಾಸಕರಿಗೆ ಕೇಳಬೇಕಂತಿದ್ರೆ ಅದನ್ನು ತಲುಪಿಸೋದು ಪ್ರಯತ್ನ ಪಡ್ತೀವಿ. ಹೇಳಿ.
ಏನು ಬೇಡ ಸರ್ ನಮಗೆ, ನಮ್ಮ ನಮ್ಮ ಮಗಗೆ ಕೆಲಸ ಬೇಕು ಸರ್.
ಹ್ಞೂ
ಅವನೊಬ್ಬನೇ ದುಡಿಯೋನು, ನಾವೆಲ್ಲ ಮನೇಲಿದ್ದೀವಿ.
ಹ್ಞೂ
ನಮಗೂ ಆರೋಗ್ಯ ಸರಿಯಿಲ್ಲ ಸರ್, ನಮ್ಮ ಮಗು ಚಿಕ್ಕವನಿಗೂ ಆರೋಗ್ಯ ಸರಿಯಿಲ್ಲ.
ಹ್ಞೂ
ಅವನೊಬ್ಬನೇ ದುಡಿಬೇಕು, ತಿನ್ನಬೇಕು ನಾವು.
ಹ್ಞೂ ಅವರು AW engineer ಅಧಿಕಾರಿಯಿಂದ ಕೇಳಿದಾಗ ನಾವು ಅವ್ರು ಏನಂತಾರೆ, ಸರ್ ಆ ಥರ ಆಪ್ಷನ್ ಇಲ್ಲ, ಕೆಲಸ ಕೊಡೋ ಆಪ್ಷನ್ ಇಲ್ಲ, ಏನೋ ದುಡ್ಡು ಕೊಡ್ತೀವಿ ಬಿಟ್ಬಿಡ್ತೀವಿ ಅಂತ ಹೇಳ್ತಾರೆ. ಅದಕ್ಕೆ ಏನು ಹೇಳ್ತೀರಾ ನೀವು?
ಕೆಲಸ ಬೇಕು ಸರ್ ನಮಗೆ.
ಕೆಲಸ ಇದ್ದರೆ ಜೀವನಕ್ಕೆ ದಾರಿ ಆಗತ್ತೆ ಅಂತ ಹೇಳ್ತೀರಾ ನೋಡಿ ಚಂದ್ರು.
ಹಾಂ, ದಾರಿ ಆಗುತ್ತೆ.
ಈಗ ಏನಂದ್ರೆ ನಾಯಕರು ಬರ್ತಾರೆ, ಯಾರೋ ಬರ್ತಾರೆ, ಅವ್ರು ಬೆಲೆ ಬಯಸ್ಕೊಳ್ಳೋಕೆ ನಿಮ್ಗೆ ದುಡ್ಡು ಕೊಟ್ಟು ಹೋಗ್ತಾರೆ, ಅದು ಖರ್ಚಾಗುತ್ತೆ. ಮತ್ತೆ ನಾಳೆ ಜೀವನಕ್ಕೇನು ಅವರು ಅದು ಆ ಸ್ಥಳದಲ್ಲಿ ನಿಮ್ಮ ಮಗನೋ ಯಾರೋ ನೀವೋ ಇರಬೇಕು, ಅದು ಬೇಕು, ಅದು ಕೇಳಿ ನೀವು.
ಹಾಂ, ನಾಳೆ ಜೀವನಕ್ಕೇನು? ಹಾಂ.
ನಮಗೆ ಎಷ್ಟು ಅನಾರೋಗ್ಯ ಇದ್ದರೂ ನಾವು ಬಂದು ಮಾಡಲೇಬೇಕು. ನಾವು ಮಾಡಿದ್ರೇ ಮನೇಲಿ ನಡೆಯೋದು, ಇಲ್ಲ ಅಂದರೆ ನಮಗೆ ನಡೆಯಲ್ಲ. ಮತ್ತು ಇನ್ನೊಂದು, ನಾವು ನಾಯಿಗಳು ಬೆಕ್ಕುಗಳು ಹುಳ ಬಿದ್ದಿದ್ರು 5 ದಿವಸ ಆಗಿರಲಿ, ಅವರೆಲ್ಲೋ ಹಾಕಿರೋ ತಂದು ಹಾಕಿದ್ರು ನಾವು ಮುಟ್ಕೋತೀವಿ. ಇವತ್ತು ನಮ್ಮ ಸಹೋದರ ಅಲ್ಲಿ ಕೆಲಸ ಮಾಡಿಕೊಂಡು ಬಿದ್ದೋಗಿದ್ರೆ ಒಂದು ಮಾನವತೆಯಿಂದ ಒಬ್ಬರಾದ್ರೂ ಮುಟ್ಟಿಲ್ಲ ಸರ್. ಅಲ್ಲಿ ಸುಮ್ಮನೆ ಬಟ್ಟೆ ಹಾಕಿ ನಿಂತಿದ್ದ ಅವ್ರಿಗೆ ಇವತ್ತಾದ್ರೆ ನಾಳೆ ನಮಗಾಗುತ್ತೆ.
ಸಮಾಧಾನ ಮಾಡ್ಕೊಳ್ಳಿ ಮಾ. ಈಗ ನಿಮ್ಗೆ ಯಾವಾಗ ಗೊತ್ತಾಯ್ತಮ್ಮ ಇದು?
ನಮಗೆ 1 ಗಂಟೆ ಗೊತ್ತಾಯ್ತು ಸರ್, 1 ಗಂಟೆ ಗೊತ್ತಾಯ್ತು ಸರ್.
3 ಗಂಟೆಗೆ, 2 ಗಂಟೆಗೆ, 2 ಗಂಟೆಗೆ.
ನನಗೆ ಫೋನ್
ಹ್ಮ್
ಹ್ಞೂ, 2 ಗಂಟೆಗೆ.
ಮಾಡಿದೆ ನಮ್ಮ ನನಗೂ ಬಟ್ಟೆ ಹಾಕಿದ್ರಲ್ಲ ಅವ್ರು ಯಾರಂತ ನಾನು ನೋಡಿರಲಿಲ್ಲ.
ಹ್ಮ್
ನಾನು ಬರೋವಾಗ ಯಮ್ಮ ನಿಮ್ಮವ್ರು ಯಾರೋ BBMP ಅವರು ಅಲ್ಲಿ ರೋಡಲ್ಲಿದೆ ಬಿದ್ದೋಗಿದ್ದಾರೆ ಅಂತ, ಸತ್ತೋಗಿದಾರೋ ಗೊತ್ತಿಲ್ಲ, ಏನೂ ಇಲ್ಲ, ಬಟ್ಟೆ ಮುಚ್ಚವ್ರೆ ಅಂದರು. ಅದಕ್ಕೆ BBMP ಅಂದರೆ ನಮ್ಗೆ ಯಾರಿಗಾದ್ರೂ ಒಬ್ರು ಗೊತ್ತಿದ್ದರೆ ನಮ್ಮ ಸೂಪರ್ವೈಸರ್, ಅವ್ರು ಸೂಪರ್ವೈಸರ್ ಅನ್ಬಾರ್ದು, ಅವ್ರು ನಮ್ಗೆ ಅಣ್ಣ ತಮ್ಮಂದಿದ್ದಂಗೆ ಎಲ್ಲ ಕಷ್ಟಕ್ಕೂ ಅವರು ಮುಂದೆ ಬರ್ತಾರೆ. ಒಂದು ಫೋನ್ ಮಾಡಿದ ತಕ್ಷಣ ಅವ್ರು ಆಯ್ತು ಗೌರಮ್ಮ ನಾನು ಹೋಗಿ ನೋಡ್ತೀನಂತ ಪಾಪ ನಾಗೇಂದ್ರ ಅವರು, ಶಿವ ಅವರು, ಅವರೆಲ್ಲ ನಮ್ಮ ಸೂಪರ್ವೈಸರ್ಗಳು ಹೋಗ್ಬಿಟ್ಟು ಪಾಪ ಅವರೇ ಕೈಯಿಂದ ಎತ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಷ್ಟು ತನಕ ನಾಯಿ ಬಿದ್ದಂಗೆ ಬಿದ್ದಿದ್ದಾರೆ.
ಪಾಪ.
ನಮ್ಗೆ ಎಷ್ಟು ಬೇಜಾರಾಗ್ತದೆ. ಅದಕ್ಕೆ ನಮ್ಗೆ ಯಾರಾದ್ರೂ ನೀವೆಲ್ಲ ಈ ಮೀಡಿಯಾ ಮುಖಾಂತರವಾಗಿ ನಮ್ಗೊಂದು ಗೌರವ ಸಿಗೋ ಥರ ನೀವು ಮಾಡಿಕೊಡಿ ಸರ್ ಅಂತ ನಾವು ಅಷ್ಟು ಕೇಳ್ಕೊತೀವಿ ಸರ್.
ಖಂಡಿತ ಖಂಡಿತ.
ಖಂಡಿತಮ್ಮ. ಈಗ ಇನ್ನೊಂದು ಪ್ರಶ್ನೆ ನಿಮ್ಮನ್ನು ಕೇಳಬೇಕಂತಿದೀವಿ. ಮಾನ್ಯ ಶಾಸಕರು ಬರ್ತಾ ಇದ್ದಾರೆ, ಅವರು ಪಾಪ ಅವ್ರ ಕೈಲಾಗಿದ್ದು ಎಲ್ಲ ಬಹಳಷ್ಟು ಸಹಾಯಗಳು ಮಾಡ್ತಿದ್ದಾರೆ, ಬಿಡ್ತಿದ್ದಾರೆ, ನಿಮಗೂ ಗೊತ್ತಿರುತ್ತೆ. ಆಮೇಲೆ BK Altaf Khan ಅವರು ಮಾಡ್ತಿರ್ತಾರೆ. ಆದರೆ ಈ ಸಂದರ್ಭದಲ್ಲಿ ನೆನ್ನೆ AW ಸಾಹೇಬ್ರು ನಾವು ವಿಚಾರಿಸಿದಾಗ ಕೆಲಸ ಕೊಡೋಕ್ಕಾಗಲ್ಲ, ಅದರ ಆಪ್ಷನ್ ಇಲ್ಲ, ಅವ್ರ ದುಡ್ಡು ಏನಾದ್ರು ಬರುತ್ತೆ ಅಂದರೆ ಪ್ರಯತ್ನ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ. ನೀವು ಕಾರ್ಮಿಕರಾಗಿ ನಾಳೆ ದಿನ ನಿಮಗೆ ಈ ಥರ ಸಮಸ್ಯೆ ಆದಾಗ ಏನಂತ ಬಯಸ್ತೀರಾ ನೀವು?
ನಾವು ದುಡ್ಡು ಅದೇ ಸರ್, ನಾವು ದುಡ್ಡು ಖರ್ಚು ಮಾಡ್ಕೋತೀವಿ ಸರ್. ದುಡ್ಡು ಖರ್ಚು ಮಾಡಿಬಿಟ್ರೆ ಮತ್ತೆ ಇರಲ್ಲ.
ಬನ್ನಿ ಮಾ, ಬನ್ನಿ, ಮುಂದೆ ಬನ್ನಿ.
ನಾವು ಕೆಲಸ ಮಾಡಿ ನಮ್ಗೇನು ಭಿಕ್ಷೆ ಹಾಕೋದು ದುಡ್ಡುಗಳಂತ ನಾವಂತ ಬೇಡಲ್ಲ. ನಾವು ದುಡ್ಕೊಂಡು ತಿಂತೀವಿ, ನಾವು ಶಕ್ತಿ ಇದೆ. ನಾವು ಇನ್ನೊಬ್ರ ಕೈ ಚಾಚೋಕ್ಕಿಂತ ನಾವು ದುಡಿಯೋಕ್ಕೆ ಒಂದು ಕೆಲಸ ಇದೆ, ನಮಗೊಂದು ಇದಿರುತ್ತೆ, ನಮ್ಮ ದುಡ್ಡು ಮೇಲೆ ನಾವು ತಿಂತಾ ಇದೀವಿ ಅಂತ ಒಂದು ಗೌರವ ಇರುತ್ತೆ ನಮಗೆ, ಒಂದು ಹೆಮ್ಮೆ ಇರುತ್ತೆ ಅಂತ ನಾವು ಇಷ್ಟಪಡ್ತೀವಿ. ಅವರೇ ಅಲ್ಲ, ನಾನು ಸತ್ತೋದ್ರೆ ನನ್ನ ನಾಳೆಗೆ ನನ್ನ ಮಕ್ಳಿಗೂ ಕೆಲಸನೇ ಕೊಡಬೇಕಂತ ನಾನು ಅದೇ ಕೇಳ್ಕೊತೀನಿ ಸರ್ ನಾನು.
ಸರಿಮಾ, ಒಳ್ಳೇದಾಗಲಿ. ನೀವು ಯಾರು ಸಾಯೋದು ಬೇಡ, 100 ಕಾಲ ಚೆನ್ನಾಗಿ ಬಾಳ್ಬೇಕು ಅಂತ ನಮ್ಮ ಮಾಧ್ಯಮದ ಒಂದು ಇದು. ನೋಡೋಣ, ಈಗ ಶಾಸಕರು ಬರಲಿ, ಮಾತನಾಡ್ಸೋಣ, ಏನು ಇದಾಗತ್ತೋ ನಮ್ಮ ಕೈಲಿ ಮಾಡಿಸ್ಕೊಡ್ತೀನಿ.
ಶಾಸಕರ ಹತ್ರ ಮಾತಾಡೋಣ.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.